ನಾ ರಂಗರೆಡ್ಡಿ ಪಾಂಡಪ್ಪ ಬಾಲ್ರೆಡ್ಡಿ ಸಾಯಿ. ಡಿಸ್ಕ್ ಬಲ್ಜ್ ಆಗಿತ್ತು. ಆಮೇಲೆ ಕಾ ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ, ಒಂದು ನೂರು ಮೀಟ್ರ್ ಅಡ್ಡಾಡಕ್ಕೆ ಆಗ್ತಿದ್ದಿಲ್ಲ. ನಾ ರಂಗರೆಡ್ಡಿ ಪಾಂಡಪ್ಪ ಬಾಲ್ರೆಡ್ಡಿ, ಸಾಕಿನ್ ಕುರ್ಗೋಣಕೊಪ್ಪ, ನರಗುಂದ ತಾಲೂಕು, ಗದಗ ಡಿಸ್ಟಿಕ್. ನನಗೆ ಡಿಸ್ಕ್ ಬಲ್ಜ್ ಆಗಿತ್ತು. ಆಮೇಲೆ ಕಾ ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ, ಒಂದು ನೂರು ಮೀಟ್ರ್ ಅಡ್ಡಾಡಕ್ಕೆ ಆಗ್ತಿದ್ದಿಲ್ಲ. ಆ ಟೈಪ್ ನನಗೆ ಏನಾಗಿತ್ತು ಅಂತಂದರೆ, ಬೆನ್ನಾಗ ಇಲ್ಲಿ ಬೆನ್ನಲ್ಲಿ, ಆಮೇಲೆ ಇಲ್ಲಿ ಕುತ್ತಿಗೆ ಇತ್ತು ರೀ, ಏಕ ಪೇನ್ ಇತ್ತು. ಅದು ನಾವು ಹುಬ್ಳಿಯ ಇದು ಬಾಗಲಕೋಟೆಯಲ್ಲಿ ಅದನ್ನು M M I R scan ಮಾಡಿಸಿದಾಗ ಆಪ್ರೇಷನ್ ಆಗ್ಬೇಕಂತಂತ ಹೇಳಿದರು. ಹೀಗಾಗಿ ನಾನು ಆಪ್ರೇಷನ್ ಮಾಡ್ಸೋಕೆ ನಾನು ಹೆದರಿದೆ. ಹಾಗೆ ಒಮ್ಮೆ ನಮ್ಮ ಸೊಸೆ, ಇಲ್ಲ ನಮ್ಮ ಮೈದ್ನವರು ಇಲ್ಲಿ ಆಯುರ್ವೇದಿಕ್ ಡಾಕ್ಟರ್ ಅದಾರ, ಅವ್ರು ಅಂತೇಕ ಒಮ್ಮೆ ಕೇಳು ಅಂತಂತಂದರು. ಒಮ್ಮೆ ನಾನು ಇವು ಸ್ಕ್ಯಾನ್ ಮಾಡಿದ ರಿಪೋರ್ಟ್ ಅವ್ರಿಗೆ ಬಿಟ್ಟಾಗ, ನೀವು ಬರ್ರಿ ಒಂದು ದಿನ ಅಂತಂದು ನೋಡಿದರು. ಆ ಸ್ಕ್ಯಾನ್ ನೋಡ್ಕ್ಯಾರ ಸರ್ ಏನಂದರು, ಇದು ಭಾಳ ಐತಿ ನಿಮಗೆ, ನಮಗೆ ಒಟ್ಟು ಕಡೆ ಅದನ್ನು ಆಪ್ರೇಷನ್ ಅವಾಯ್ಡ್ ಆಗೋ ಹಂಗೆ ನಾನು ಟ್ರೀಟ್ಮೆಂಟ್ ಕೊಡ್ತೇನೆ. ಕಡಿಮೆ ಆಯಿತು ಹಂಗಾತು, ಕಡಿಮೆ ಆಗಲಿಲ್ಲ ಅಂತಂದ್ರೆ ಆಪ್ರೇಷನ್ ಮಾಡಿಸಿರ ಅಂತಂತಂದರು. ಆದ್ರೆ ಕೇವಲ ನಾಲ್ಕು ದಿನ ಮಾತ್ರ ನೀವು ನೋಡಿರಿ ಅಂತಂದರು. ನಾಲ್ಕು ದಿನಕ್ಕೆ ನನಗದು ಕಡಿಮೆ ಅನಿಸ್ತು. ಕಡಿಮೆ ಅನಿಸಿ ಅಡ್ಡಾಡಲಿಕ್ಕೆ ಬರ್ತೈತೆ. ಈಗ ಒಂದು ಕೊಡ ಹೊತ್ಕೊಂಡು ನೀರು ತರುವಷ್ಟು ಇದಾಗ್ತೈತಿ. ಮೊದಲಷ್ಟು ತ್ರಾಸು ಆಗೋದಿಲ್ಲ. ಈಗ ಆರಾಮದೇನಿ. ಯಾರು ಹಂಗೆ ಡಿಸ್ಕ್ ಬಲ್ಜ್ ಆದರೆ ಆಪ್ರೇಷನ್ ಮಾಡಿಸ್ಬೇಡ್ರಿ, ಇನ್ನು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳ್ರಿ ಅಂತ ಹೇಳ್ತಾರೆ ಸರ್. ಒಳ್ಳೆಯ ಇದನ್ಲಿಂತ್ರ ಟ್ರೀಟ್ಮೆಂಟ್ ಕೊಡ್ತಾರೆ ರೀ ಇವರು. ಮುಗ್ಧ ಮನಸ್ಸಿನಿಂದ, ಯಾವುದೇ ಸಿಟಿಕಿಲ್ಲ, ಏನಿಲ್ಲ, ತಾಳ್ಮೆಲಿಂತ್ರ ಅವ್ರನ್ನ ಪರೀಕ್ಷೆ ಮಾಡ್ತಾರೆ. ಆಮೇಲೆ ಇವ್ನು ತಗೋರಿ, ಅವನ್ನೆಲ್ಲ ಟ್ರೀಟ್ಮೆಂಟ್ ಹೇಳ್ತಾರೆ. ಆಮೇಲೆ ಯಾವುದೇ ಕೆಲವೊಂದಿಷ್ಟು ಔಷಧಗಳನ್ನು ಹೆಚ್ಚಿನ ಇಲ್ಲಿ ಏನಂತಂತಂದ್ರೆ, ಅವರು ಇಲ್ಲಿ ಲೋಕಲ್ಸ್ ಯಾವ ಮೆಡಿಸನ್ ಇಲ್ಲ, ಇಲ್ಲಿ ಕೇರಳ ರಾಜ್ಯದಿಂದ ತರಿಸಿ ಅವರು ಮೆಡಿಸನ್, ಒಳ್ಳೆ ಮೆಡಿಸನ್ ಕೊಡ್ತಾರೆ. ಆದ್ದರಿಂದ ಇಂಥ ಡಾಕ್ಟ್ರ್ ಕಡೆ ನೀವು ಬರಲಿಕ್ಕೆ ಅನುಕೂಲ ಆಗ್ತೈತಿ. ನೀವು ಇಂಥ ಡಾಕ್ಟ್ರ್ ಯೂಸ್ ತೊಗೊಳ್ರಿ ಎಲ್ಲರೂ ಅಂತ ಹೇಳಕ್ಕೆ ನಾ ಇಚ್ಛೆ ಪಡ್ತೇನೆ.